ಜಾತಿ ಗಣತಿ ಅಂಗವಾಗಿ ಹೊಸ ಜಾತಿಗಳ ಸೇರ್ಪಡೆ ವಿಚಾರ ರಾಜ್ಯ ಸರ್ಕಾರದ ವಿರುದ್ಧ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಕಿಡಿ. ಮುಖ್ಯಮಂತ್ರಿಗಳು ಜಾತಿಗಳನ್ನ ಒಡೆದಾಳುವ ಪ್ರಯತ್ನ ಮಾಡ್ತಿದ್ದಾರೆ. ಇನ್ನು 2013ರಲ್ಲಿ ಕೂಡ ವೀರಶೈವ ಲಿಂಗಾಯತ ಅಂತ ಒಡೆದ್ರು. ಈಗ ಜಾತಿಗಳ ಮಧ್ಯ ಕ್ರಿಶ್ಚಿಯನ್ ಸೇರಿಸುವ ಷಡ್ಯಂತ್ರ ಮಾಡ್ತಿದ್ದಾರೆ. Ganiga Christian, Veerashaiva Christian, Lingayat Christian, Gowda Christian ಈ ರೀತಿ ಸೇರಿಸಿ ನಮ್ಮ ಮೀಸಲಾತಿ ಕಿತ್ಕೊಳ್ಳುವಂತ ಷಡ್ಯಂತ್ರ ನಡೀತಿದೆ. ಇನ್ನು ಇದನ್ನ ನಾವು ಒಪ್ಪುವುದಿಲ್ಲ, ಇದನ್ನ ನಾವು ವಿರೋಧಿಸ್ತೇವೆ ಎಂದು ಸಮೀಕ್ಷೆಗೆ ಹೊಸ ಜಾತಿ ಸೇರ್ಪಡೆಯನ್ನ ವಿರೋಧಿಸಿದ್ದಾರೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ.
ಮುಖ್ಯಮಂತ್ರಿಗಳು ಕರ್ನಾಟಕದಲ್ಲಿ ಜಾತಿಯನ್ನ ಒಡೆದಾಳುವಂತ ಒಂದು ವ್ಯವಸ್ಥಿತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. 2013ರಲ್ಲಿ ವೀರಶೈವ ಲಿಂಗಾಯತರು ಅಂತ ಹೊಡೆದ್ರು. ಈಗ ಎಲ್ಲಾ ಜಾತಿಯವರನ್ನು ಕೂಡ ಉಪಜಾತಿಗಳಲ್ಲಿ ಹೊಡಿಬೇಕು. ಅದರ ಜೊತೆಗೆ ಇನ್ನೊಂದು ಷಡ್ಯಂತ್ರ, ಜಾತಿಗಳ ಮಧ್ಯೆ ಕ್ರಿಶ್ಚಿಯನ್ ಅನ್ನು ಸೇರ್ಬೇಕು. ಗಾಣಿಗ ಕ್ರಿಶ್ಚಿಯನು, ವೀರಶೈವ ಕ್ರಿಶ್ಚಿಯನು, ಲಿಂಗಾಯತ ಕ್ರಿಶ್ಚಿಯನು, ಒಕ್ಕಲಿಗ ಕ್ರಿಶ್ಚಿಯನು, ಗೌಡ ಕ್ರಿಶ್ಚಿಯನು, ಈ ತರ ಸೇರಿಸಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ನಾಯಕ ಕ್ರಿಶ್ಚಿಯನು, SC ST ಕ್ರಿಶ್ಚಿಯನು ಈ ತರ ಸೇರಿಸಿ ನಮ್ಮ ರಿಸರ್ವೇಶನ್ ಅನ್ನ ಕಿತ್ಕೊಳ್ಳುವಂತ ವ್ಯವಸ್ಥಿತ ಷಡ್ಯಂತ್ರವನ್ನ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಇದನ್ನ ನಾವು ಒಪ್ಪೋದಿಲ್ಲ, ನಾವು ಇದಕ್ಕೆ ವಿರೋಧ ಮಾಡ್ತೀವಿ.
ದಯವಿಟ್ಟು ರಥಯಾತ್ರೆ ಮುಂದೆ ಹೋಗೋದಿದೆ. ಆಗ.